ಫ್ರೆಂಡ್ಸ್, ನೋಡುವಂತದೈತಿ ಒಂದು ಬಿಟ್ಟಿ ಬ್ರೇಕಿಂಗ್ ನ್ಯೂಸ್ ಐತ್ರಿ. ಜನ ಯಾರಿಗಂತಾರೋ ಬಿಡ್ತಾರೋ ಭಯ ಪಡ್ತಾರೋ ಗೊತ್ತಿಲ್ಲ, ಆದ್ರ ಬೀದಿ ಒಳಗ ಇರುವಂತ ಈ ನಾಯಿಗಳಿಗೆ ಎಲ್ಲರೂ ತತ್ತರಿಸ್ಯಾರ. ಯಾಕಂದ್ರ ಅಂತ ಫೈಟಿಂಗ್ ಮಾಡ್ಯಾವ ನೋಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಈ ಊರೊಳಗ ಹೌದು ಹೌದಾ ಯಾಕಂದ್ರ ಮನುಷ್ಯರು ಈ ತರ ಹೊಡೆದಾಡ್ತಾರಲ್ಲ ಗೊತ್ತಿಲ್ಲ. ನಾಯಿಗಳನ್ನ ಅಂಜಿಸಿ ಇದ ಅದ್ಭುತ fight ಮಾಡಿ ತನ್ನ ಲವರ್.
ಫ್ರೆಂಡ್ಸ್, ಎಬ್ಬಿಸ್ದೋಳು ಉತ್ತರ ಕರ್ನಾಟಕ ಚಾನಲ್ನಲ್ಲಿ ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಇದ್ರಾಗ ಅದ್ಭುತ fight ಐತಿ ನಾಯಿಗಳದು, ಮಿಸ್ ಮಾಡ್ಕೋಬೇಡ್ರಿ. Thank you friends, bye. ಮೊದ್ಲ ಕಬ್ಬಿನ ಸೀಸನ್ ರೀ ತಂಡ್ಯಾಗ, ಅಂಥದ್ರಾಗ ಉತ್ತರದೊಂದು ನೋಡ್ರಿ ಮುಂಜಾನೆ ಒಟ್ಟ ದನಿಗೆ ಹಿಡಿಸಿಬಿಡ್ತಾವ. ಇಷ್ಟು ನಾಯಿಗಳಾಗ್ಯಾವ ನೋಡ್ರಿ, ಇನ್ನೂ ಇದ್ರಟ್ಟದಾವ. ಮುಂದೆ ನೋಡ್ರಿ ಹೆಂಗೈತಿ ಇದ್ರ ಮಜಾ. ಹೊಡಿ ಒಂಬತ್ತ ಗೆಚ್ಚ ಗಿಲಿ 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 ಗಿಲಿ. ತಂಡ್ಯಾಗ ಕಬ್ಬು ಕಡ್ಯಾಕ ಹೋಗೋದು ಜೋರ್ ಇರ್ತೈತಿ. ಉತ್ತರದೊಂದು ಒಟ್ಟು ಊರ ದನಿಗಿನ ದನಿಗೆ ನೋಡ್ರಲ್ಲ ಮುಂದೆ ಹೆಂಗೈತಿ ವಿಡಿಯೋ ಪೂರಾ ನೋಡ್ರಿ.
ಕೊಲತದೆ ಕೊಲ್ತೈತಿ ಅದು ಬಟ್ಟೆ ಹೌದು ಹೌದಾ ಬಿಟ್ಟು ಬೇಡ ನೋಡ್ತಾ ಕುಸ್ತಿ ಹೌದು, ಅಣಿಪಿನ ಕುಸ್ತಿ ಹೌದು. ಬಿಟ್ಟು ಬೇಡ ಎಲ್ಲ ಹೋದ ನೋಡ. ಎಲ್ಲ ಹೋದ. ಹಿರೇಪಡಸಲಗಿ ಆಗ್ಯದ.
ಎದುರಾಗ ನನಗ ನಿನಗ ಬಿದ್ದದ ಚಿತ್ತ, ನಿಮ್ಮಪ್ಪ ಹುಟ್ಟಿರ ಹೋಗೋ ಗೆದ್ದ. ಎದುರಾಗ ನನಗ ನಿನಗ ಬಿದ್ದದ ಚಿತ್ತ, ನಿಮ್ಮಪ್ಪ ಹುಟ್ಟಿರ ಹೋಗೋ ಗೆದ್ದ.